ಬೋಲೋ ಭಾರತ್ ಮಾತಾ ಕೆ, ಬೋಲೋ ಭಾರತ್ ಮಾತಾ ಕೆ. ವಂದೇ ವಂದೇ ವಂದೇ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವಂದೇ ನರೇಂದ್ರ ಮೋದಿಜಿಗೆ, ನರೇಂದ್ರ ಮೋದಿಜಿಗೆ.
ಸೊ ಈಗ ನಾನು ದತ್ತಪೀಠದಲ್ಲಿ ಕಂಡದ್ದು ಭಗವದ್ಗೀತೆ ಜೊತೆ ಮತ್ತು ಮೋದಿಜಿಯವರ ಫೋಟೋ ಜೊತೆ ಈ ಒಂದು ಬಳಗ ಕಂಡೆ. ಹಾಗಾಗಿ ಅವರು ಮಾತಾಡಿಸ್ಲಿಕ್ಕೆ ಬಂದೆ. ಸರ್ ನಮಸ್ಕಾರ, ಇದ್ರ ಉದ್ದೇಶ ಏನಾಗಿತ್ತು? ಮೋದಿ ಫೋಟೋ ಭಗವದ್ಗೀತೆ ಎರಡು ಒಟ್ಟಿಗೆ ತಂದಿದ್ದೀರಿ, ಏನು ಸಾರ ಕೊಟ್ಟಿದ್ದೀರಿ? ಹಾಂ, ರಾಮಾಯಣ ಕೂಡ ತಂದಿದ್ದೀರಿ. ಇದ್ರ ಉದ್ದೇಶ ಏನಾಗಿತ್ತು? ನಿಮ್ಮ ಆಶಯ ಏನಾಗಿದೆ? ಇದರಿಂದ ನೇರವಾಗಿ ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನೋಡಿ, ನಿಮ್ಗೆ ಗೊತ್ತಿರೋ ಹಾಗೆ ಸನಾತನ ಧರ್ಮ ಒಟ್ಟಾರೆ ಮತ್ತೆ ಬೆಳಕನ್ನ ಕಾಣ್ತಾ ಇದೆ ಅಂತ ಹೇಳಿದ್ರೆ ಅದು ಇತ್ತೀಚಿನ 9-10 ವರ್ಷದ ನರೇಂದ್ರ ಮೋದಿ ಅವರ ಆಡಳಿತ.
ಹಾಂ,
ರಾಮಾಯಣ ಅಯೋಧ್ಯೆಯಲ್ಲಿ ಹಾಗೆ ರಾಮ ಜನ್ಮಭೂಮಿಯಲ್ಲಿ ರಾಮನ ಒಂದು ದೇವಸ್ಥಾನದ ಸ್ಥಾಪನೆಗೆ 500 ವರ್ಷಗಳ ಹೋರಾಟ ಈ ಸನಾತನಿಗಳು ಮಾಡ್ಬೇಕಾಯ್ತು. ಅದೇ ರೀತಿ ದತ್ತಪೀಠಕ್ಕೋಸ್ಕರನೂ ಇಲ್ಲಿ ಅನೇಕ ಕಾರ್ಯಕರ್ತರು ಹಿಂದೂಗಳು ಇದಕ್ಕೋಸ್ಕರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇಂಥ ಸಮಯದಲ್ಲಿ ನರೇಂದ್ರ ಮೋದಿ ದೇಶಕ್ಕೆ, ಹಿಂದೂ ಧರ್ಮಕ್ಕೆ ಪ್ರೇರಣೆ. ಅವರು ಇಲ್ಲಿರುವಂತ ಅನೇಕ ಸಮಸ್ಯೆಗಳನ್ನ ಬಗೆಹರಿಸಿದವರು. ದತ್ತಪೀಠದ ಸಮಸ್ಯೆಯನ್ನು ಅವರ ನೇತೃತ್ವದಲ್ಲಿ ಬಗೆಹರಿಲಿ ಅನ್ನುವ ಪ್ರೇರಣೆಯಾಗಿಟ್ಟುಕೊಂಡು ಇವತ್ತು ಮೋದಿಜಿಯವರ ಫೋಟೋವನ್ನು ನಾವು ಇಲ್ಲಿಗೆ ತಂದುಕೊಂಡು ಅದನ್ನು ಖುಷಿ ಪಡ್ತಾ ಇದ್ದೀವಿ.
ಜನತೆಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಎಲ್ರಿಗೂ ಗೊತ್ತಿರ್ಲಿ, ಇದು ಭಾರತ.
ಹ್ಞೂ ಹ್ಞೂ
ಭಾರತ ಅಂದ್ರೆ ಇಲ್ಲಿ ಹಿಂದೂ ಸಂಸ್ಕೃತಿ, ಎಲ್ರೂ ಒಟ್ಟಾಗಿ ಬಾಳೋದೇ ಭಾರತ.
ಹ್ಞೂ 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 ಈ ಮಣ್ಣಿನ ಗುಣ, ಹ್ಞೂ
ಹಿಂದೂ ಅಂತ ಹೇಳಿದ್ರೆ ಅದೇ ಈ ಮಣ್ಣಿನ ಗುಣ, ಮತ್ತೆ ಎಲ್ರೂ ಒಟ್ಟಾಗಿ ಬಾಳೋದು, ಈ ಸಂದೇಶ ಕೊಡೋದೇ ಹಿಂದೂ ಧರ್ಮ. ಅಂತ ಧರ್ಮದಲ್ಲಿ ಜಾತಿಗಳ
ಜಾತಿಗಳ ಹೊಡೆದಾಟ ಬಿಡಿ.
ಒಡಕು ಇಲ್ಲ.
ಹ್ಞೂ ಹ್ಞೂ
ಅನೇಕರು ರಾಜಕಾರಣದ ಕಾರಣಕ್ಕೋಸ್ಕರ ಒಡಕನ್ನು ಮೂಡಿಸ್ತಾ ಇದ್ದಾರೆ.
ಹ್ಞೂ
ಅದನ್ನು ಒಟ್ಟುಗೂಡಿಸುವ ಕೆಲಸ ನಮ್ಮ ಹಿಂದೂ ಸಮಾಜವನ್ನ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೇತೃತ್ವದಲ್ಲಿ ಇಡೀ ದೇಶದಲ್ಲಿ ಆಗ್ತಾ ಇದೆ. ಆ ಕೆಲಸ ಇನ್ನೂ ಮುಂದುವರಿಬೇಕು. ಎಲ್ಲ ಹಿಂದೂಗಳು ಒಟ್ಟಾಗಬೇಕು. ಎಲ್ಲ ಹಿಂದೂಗಳು ಒಟ್ಟಾದಾಗ ಈ ಭಾರತ ಮತ್ತೆ ಪರಮ ವೈಭವ ಸ್ಥಿತಿಯನ್ನು ತಲುಪುತ್ತದೆ ಅನ್ನೋದನ್ನ ನಾನು ಜನರಿಗೆ ಸಂದೇಶ.
ಧನ್ಯವಾದ.
ನಮಸ್ಕಾರ. ನರೇಂದ್ರ ಮೋದಿ ಅವರ ಫೋಟೋವನ್ನು ಇಟ್ಕೊಂಡು ದತ್ತಪೀಠದ ಈ ದತ್ತ ಜಯಂತಿ ದಿನ ದತ್ತಮಾಲಧಾರಿಗಳಾಗಿ ಬಂದಂತ ತೀರ್ಥಹಳ್ಳಿಯ ತಂಡ ಜೊತೆಗೆ ಎಲ್ಲರೂ ಎಲ್ಲ ತಾಲೂಕು ಎಲ್ಲ ಕ್ಷೇತ್ರದವರು ಸೇರ್ಕೊಂಡಿದ್ದಾರೆ. ತಂಡ ಯಾಕೆ ನರೇಂದ್ರ ಮೋದಿಯ ಕುರಿತು ಘೋಷಣೆ ಕೂಗಿದ್ವಿ ಅಂದ್ರೆ, ಕಳೆದ 10 ವರ್ಷಗಳ ಆಡಳಿತ, ಬಹುಶಃ ಬರುವಂತ 4 ಚುನಾವಣೆ ಬರ್ತಾ ಇದೆ, ಲೋಕಸಭೆ ಚುನಾವಣೆ. ಮತ್ತೊಮ್ಮೆ ಭಾರತ ವಿಶ್ವಗುರು ಆಗೋ ದೃಷ್ಟಿಯಿಂದ, ಭಾರತ ಜಗದ್ಗುರು ಆಗೋ ದೃಷ್ಟಿಯಿಂದ ಮತ್ತೊಮ್ಮೆ ನರೇಂದ್ರ ಮೋದಿ ಈ ದೇಶದ ಪ್ರಧಾನಿ ಆಗಬೇಕು ಅನ್ನುವಂಥ ಹಂಬಲ ದೇಶದ ಕೋಟಿ ಕೋಟಿ ಜನರಿಗಿದೆ. ಆ ಹಂಬಲವನ್ನ ಎಲ್ಲರೂ ವ್ಯಕ್ತಪಡಿಸ್ತಾ ಇದ್ದಾರೆ. ಆದ್ರೆ ಈ ಸಂದರ್ಭದಲ್ಲೂ ನಾವು ಅದನ್ನ ಪ್ರಚುರ ಪಡಿಸಿದ್ರೆ ಇನ್ನೂ ಒಂದಷ್ಟು ಜನರಿಗೆ ರೀಚ್ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಮೊನ್ನೆ ನರೇಂದ್ರ ಮೋದಿ ಅವರ ಫೋಟೋವನ್ನು ಬಂದು ಇಲ್ಲಿ ಜೈಕಾರವನ್ನು ಕೂಗಿದೀವಿ. ವಿಶೇಷವಾಗಿ ಎಲ್ಲ ಈ ವಿಡಿಯೋವನ್ನು ನೋಡ್ತಾ ಇರುವಂತ ಎಲ್ಲ ಬಂಧುಗಳಲ್ಲಿ ವಿನಂತಿ ಮಾಡ್ಕೊಳ್ತಿದ್ದೀವಿ, ಮತ್ತೊಮ್ಮೆ ಭಾರತ ಜಗಜ್ಜನನಿ ಆಗ್ಬೇಕು, ದೇಶದ ಅಭಿವೃದ್ಧಿ, ರಾಷ್ಟ್ರದ ಅಭಿವೃದ್ಧಿ, ಅದು ಜಾತ್ಯತೀತವಾಗಿ ಧರ್ಮಾತೀತವಾಗಿ ಎಲ್ಲರನ್ನೂ ಒಳಗೊಂಡಂತ ಅಭಿವೃದ್ಧಿ ಕಾಣಬೇಕು ಅಂತ ಹೇಳಿದ್ರೆ ಮತ್ತೊಮ್ಮೆ ಭಾರತ ನರೇಂದ್ರ ಮೋದಿ ಅವರ ಆಡಳಿತಕ್ಕೆ ಒಳಪಡಬೇಕು. ಸತತ ಮೂರನೇ ಬಾರಿ ಈ ರಾಷ್ಟ್ರದ ಪ್ರಧಾನಿಗಳಾಗಿ ಮಾನ್ಯ ನರೇಂದ್ರ ಮೋದಿಯವರು ಮೇ ನರೇಂದ್ರ ದಾಮೋದರ ದಾಸ್ ಮೋದಿ ಈಶ್ವರ್ ಕಿ ಶಪಥ್ ಲೇತಾ ಹೂಂ ಅಂತ ಹೇಳಿ ಮೇ ತಿಂಗಳಿನಲ್ಲಿ ಪಾರ್ಲಿಮೆಂಟ್ ಅಲ್ಲಿ ನಿಂತ್ಕೊಂಡು ಹೇಳುವಂತ ದಿನಗಳನ್ನು ಹತ್ತಿರದಲ್ಲಿ ನೋಡೋರಿದ್ದೀವಿ. ಮತ್ತೊಮ್ಮೆ ನರೇಂದ್ರ ಮೋದಿ ಭಾರತದ ಪ್ರಧಾನಿಯಾಗಿ ಬಹುಮತದಿಂದ ಬಿಜೆಪಿಯೇ 350 ಸ್ಥಾನಗಳನ್ನು ಗೆದ್ದು ಮತ್ತೊಮ್ಮೆ ಬಹುಮತದಿಂದ, ನಿಚ್ಚಳ ಬಹುಮತದಿಂದ ಸರ್ಕಾರವನ್ನು ರಚನೆ ಮಾಡುತ್ತೆ. ಅದಕ್ಕೆ ಪ್ರೇರಣೆಯಾಗಿ ಈ ಎಲ್ಲ ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ. ದೇಶದ ಕೋಟಿ ಕೋಟಿ ಬಿಜೆಪಿ ಕಾರ್ಯಕರ್ತರು, ಕೋಟ್ಯಾಂತರ ಮತದಾರರು ಈ ಒಂದು ಏನು ಭಾರತವನ್ನ ಬೆಳೆಸುವ ಉಳಿಸುವ ಚುನಾವಣೆ ಎನ್ನುವಂತ ಮುಂದಿನ 4 ತಿಂಗಳಲ್ಲಿ ನಡೆಯುವಂತ ಚುನಾವಣೆ ಎನ್ನುವಂತ ಒಂದು ಅಭಿಯಾನ ಏನಿದೆ, ಆ ಅಭಿಯಾನದಲ್ಲಿ ಎಲ್ಲ ರಾಷ್ಟ್ರಭಕ್ತರು, ಎಲ್ಲ ಭಾರತದ ಉಳಿವನ್ನು ಬಯಸುವಂತ ಬಂಧುಗಳು ತೊಡಗಿಸ್ಕೊಳ್ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಮತ ಹಾಕಬೇಕು, ನರೇಂದ್ರ ಮೋದಿ ಅವ್ರನ್ನ ಹೆಚ್ಚು ಅಂತರದಿಂದ ಗೆಲ್ಲಿಸ್ಕೊಡ್ಬೇಕು ಅಂತ ವಿನಂತಿಯನ್ನು ಈ ಮೂಲಕ ಮಾಡ್ತಾ ಇದ್ದೀವಿ.
ಈ
ಭಾರತ್
ಮಾತಾ ಕಿ ವಂದೇ ವಂದೇ ಭಾರತ್ ಮಾತಾ ಕಿ.
ವಿಧಾನಸಭಾ ಎಲೆಕ್ಷನ್ನಲ್ಲಿ ತಪ್ಪು ಮಾಡಿ ಅನುಭವಿಸ್ತಿದ್ದಾರೆ ಇವತ್ತು ರಾಜ್ಯದ ಜನ.
ಹೌದು
ಆ ತಪ್ಪನ್ನ ಮತ್ತೆ ಮಾಡಬೇಡ್ರಿ.
ಹೌದು.
ಮತ್ತೆ ರಾಜಸ್ಥಾನದಲ್ಲಿ ಏನು ಬುದ್ಧಿವಂತರಾದ್ರು ಜನ, ಆ ಬುದ್ಧಿ ಬರಲಿ ಅಂತ ಒಂಚೂರು ಸಂದೇಶ ಕೊಡಿ ಜೊತೆಲೆ.
ಜಸ್ಟ್
ಶುರು ಮಾಡಿ.
ಕರ್ನಾಟಕದ ಚುನಾವಣೆಯ ರಿಸಲ್ಟ್, ಫಲಿತಾಂಶ ಎಂಟೈರ್ ಬಿಜೆಪಿ, ಇಡೀ ದೇಶದ ಬಿಜೆಪಿಗೆ ಬಹಳ ದೊಡ್ಡ ಪಾಠ. ಬಹುಶಃ ಆ ಫಲಿತಾಂಶವು ಪೂರಕವಾಗಿ ಬಂದಿದ್ದಿದ್ರೆ ಬಿಜೆಪಿಗೆ ಬಹುಶಃ ಪಾರ್ಲಿಮೆಂಟ್ ಚುನಾವಣೆಗೆ ಸ್ವಲ್ಪ ಕಾರ್ಯಕರ್ತ ಎಲ್ಲೋ ಒಂದ್ ಕಡೆಯಿಂದ ಓ ನಾವು ಗೆದ್ದು ಬಿಡ್ತೀವಿ ಅನ್ನೋ ಭ್ರಮೆಯಲ್ಲಿ ಇರ್ತಿದ್ನೋ ಏನೋ, ಇಡೀ ದೇಶದ ಬಿಜೆಪಿಗೆ, ನ್ಯಾಷನಲ್ ಬಿಜೆಪಿಗೆ ಇರ್ಬೋದು, ಆಯಾ ರಾಜ್ಯಗಳ ಬಿಜೆಪಿಯ ಟೀಮ್ಗೆ ಒಂದು ಎಚ್ಚರಿಕೆಯನ್ನ ಕರ್ನಾಟಕದ ಚುನಾವಣೆ ರಿಸಲ್ಟ್ ನೀಡಿದೆ. ಆ ಎಚ್ಚರಿಕೆ ಕೊಟ್ಟಿದ್ದರ ಪರಿಣಾಮವೇ ರಾಜಸ್ಥಾನ್, ಮಧ್ಯಪ್ರದೇಶ, ಛತ್ತೀಸ್ಗಢ ಗೆದ್ದಿದ್ದೀವಿ.
ಮೂರು ಕಡೆ ಗೆದ್ವಿ.
ಸೊ ಭಾರತವನ್ನು ಗೆಲ್ತೀವಿ.
ಹಾಂ,
ಧನ್ಯವಾದ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಹೇಳಿ ಸರ್. ಸಾಕು ಸರ್. ಹಾಂ, ಹೇಳಿ.
ಇಲ್ಲಿ ನಮ್ಮ ಭಾರತದ ಜನ ಏನ್ ಅನ್ಕೊ ತಿಳ್ಕೊಬೇಕಾಗಿರೋದಂದ್ರೆ, ಯಾವುದೇ ಒಂದು ಹೈವೇ, ನ್ಯಾಷನಲ್ ಹೈವೇ ನೋಡಿ, ಹಿಂದಿನ ಕಾಂಗ್ರೆಸ್ ಸರ್ಕಾರ ಎಷ್ಟು ಡೆವಲಪ್ ಮಾಡಿದೆ, ಈಗ ಎಷ್ಟು ಡೆವಲಪ್ ಮಾಡಿದೆ, ನಂತರ ಏರ್ಪೋರ್ಟ್ ಎಷ್ಟು ಡೆವಲಪ್ ಮಾಡಿದೆ, ಆಮೇಲೆ ಎಂತ ಜನ ಸಾಮಾನ್ಯರು ತುಂಬಾ ಅವ್ರಿಗೆ ಏನು ಗೊತ್ತೇ ಇಲ್ಲ ಅಂತವ್ರಿಗೂ ಪದ್ಮಭೂಷಣ ಪ್ರಶಸ್ತಿ ಸಿಗ್ತಾ ಇದೆ.
ಹಾಂ ಹಾಂ.
ಅದನ್ನ ಅರ್ತ್ಕೊಂಡು ಆಮೇಲೆ ನರೇಂದ್ರ ಮೋದಿ ಅವರು ಇಷ್ಟು ವರ್ಷ ಏನು ಯಾವುದೇ ಒಂದು ಬ್ಯಾಂಕ್ ಕೆಲಸನೇ ಆಗ್ಬೋದು, ಸರಳ ಪ್ರತಿಯೊಬ್ಬ ರೈತರ ಸಪೋರ್ಟೇ ಆಗಿರ್ಬೋದು, ಎಲ್ಲರಿಗೂ ಎಷ್ಟೆಷ್ಟು ಅಭಿವೃದ್ಧಿ ಮಾಡ್ತಾರೆ ಅದನ್ನ ತಿಳ್ಕೊಂಡು ಪ್ರತಿಯೊಬ್ಬ ನಾಗರಿಕನು ಸಮಾಜದಲ್ಲಿ ಭದ್ರತೆ ಎಷ್ಟಿದೆ.
ಹ್ಮ್ ಹ್ಮ್
ಫಸ್ಟ್ ಇನ್ನೊಂದೇನು ಆರ್ಮಿ ಇವತ್ತು ಜಮ್ಮು ಕಾಶ್ಮೀರ ಯಾವ ಲೆವೆಲ್ಗೆ ತಂದಿದ್ದಾರೆ. ಹಿಂದೆ ಜಮ್ಮು ಕಾಶ್ಮೀರಕ್ಕೆ ಹೋಗ್ಬೇಕು ಅಂದ್ರೆ ಜನ ಭಯ ಪಡ್ತಾ ಇದ್ರು. ಇವತ್ತಂತ ಟೂರಿಸಂ ಆಗ್ತಾ ಇದೆ. ಆ ಟೂರಿಸಂ ಆದ್ರೆ ದೇಶಕ್ಕೆ ಎಷ್ಟು ಅನುಕೂಲ ಇದೆ. ಇದನ್ನ ಪ್ರತಿಯೊಬ್ಬ ನಾಗರಿಕನು ತಿಳ್ಕೊಂಡು
ಅಲ್ಲ, ವಿಶ್ವಮಟ್ಟದ ಒಂದು ಕಾರ್ಯಕ್ರಮ ಕೂಡ ಅಲ್ಲಿ ನಡೀತಾ ಇದೆ.
ವಿಶ್ವ ವರ್ಷದಿಂದ ಕಾಂಗ್ರೆಸ್ ಒಂದು 40, 50, ಹೆಚ್ಚು ಕಮ್ಮಿ 60 ವರ್ಷದ ಆಳ್ವಿಕೆಯಲ್ಲಿ ಏನ್ G20 ಏನ್ ಆಳ್ವಿಕೆ ಮಾಡಿದೆ, ಮೋದಿ ನಂತರ ಏನ್ ಆಳ್ವಿಕೆ ಆಗಿದೆ, ಅವರು ಹೈವೇನ ಎಷ್ಟು ಡೆವಲಪ್ ಮಾಡಿದ್ದಾರೆ, ಮೋದಿ ಸರ್ ಬಂದಾದ್ಮೇಲೆ ಎಷ್ಟು ಡೆವಲಪ್ ಮಾಡಿದ್ದಾರೆ, ಅಭಿವೃದ್ಧಿ ಏನಾಗಿದೆ ಅಂತ ಪ್ರತಿಯೊಬ್ಬ ನಾಗರಿಕನು ಅರ್ಥ ಮಾಡ್ಕೊಂಡು ಇವತ್ತು ನೋಡಿ ನಮ್ಮ ಅಣ್ಣನೂ ಆರ್ಮಿಲಿದ್ದಾರೆ. ನಮ್ಮ ಅಣ್ಣ ಹೇಳ್ತಾ ಇರ್ತಾನೆ ಯಾವಾಗ್ಲೂ ಬರ್ಬೇಕಂದ್ರೆ ಸ್ನೇಹಿತರು ಇಲ್ಲೇ ಇದ್ದಾರೆ ಆರ್ಮಿಲಿ, ಇಲ್ಲಿ ಪಾಲಾಕ್ಷ ಅಂತ ಅನ್ಬಿಟ್ಟು ಅವರು ತುಂಬಾ ಅವ್ರಿಗೆ ಗೊತ್ತು ಕಂಪ್ಲೀಟ್ಲಿ ಏನಾಗಿದೆ ಅಂತ ಅನ್ಬಿಟ್ಟು.
ಬಟ್ ಅವ್ರು ಮಾತಾಡಂಗಿಲ್ಲ.
ಇವತ್ತು ಆರ್ಮಿ ಅವರು ಎಷ್ಟು ಸಮೃದ್ಧಿಯಾಗಿ ಜಮ್ಮು ಕಾಶ್ಮೀರದಲ್ಲಿ ಕೆಲಸ ಮಾಡ್ತಿದಾರೆ ಅಂತ ಅವ್ರು ಹೇಳೋದ್ರಲ್ಲೇ ಖುಷಿ ಪಡೋದು.
ಹ್ಮ್
ಯಾಕೆ ನಮ್ಮೂರಲ್ಲಿ ಹೆಚ್ಚು ಕಮ್ಮಿ 25 ಜನ ಸತ್ತಿಗ್ರಳ್ಳಿ ಅಂತ ಹಾಸನ ಡಿಸ್ಟಿಕ್ ಸತ್ತಿಗ್ರಳ್ಳಿ ಅಂತ ಗ್ರಾಮದಲ್ಲಿ ಹೆಚ್ಚು ಕಮ್ಮಿ ಒಂದು 25 ಜನ ಆನ್ ಡ್ಯೂಟಿಯಲ್ಲಿದ್ದಾರೆ.
ಸಿಯಾಚಿನ್ನಿಗೆ ನಮ್ಮವರು ಈಗ ಕಟ್,
ಅವ್ರು ಹೇಳೋದ್ರಲ್ಲೇ ಅರ್ಥ ಆಗುತ್ತೆ. ಅದರಿಂದ ತುಂಬಾ ಪ್ರತಿಯೊಬ್ಬ ನಾಗರಿಕ ಬೇಕಾದ ವ್ಯಕ್ತಿ ನರೇಂದ್ರ ಮೋದಿಜಿ.
ಶಿವು ಅಂತ ಈಗ ಕಟ್ ಮಾಡ್ತಾ ಇದ್ದಾರೆ ಈಗ ಸದ್ಯಕ್ಕೆ ಪೊಸಿಷನ್ ತಗೊಂಡಿದ್ದಾರೆ.
ಆಮೇಲೆ ಯೋಚನೆ ಮಾಡಿ, ಇವತ್ತು ನಾನು ಸುಮ್ಮನೆ ಒಂದು ಕ್ಯಾಶುವಲ್ ಆಗಿ ಮಾತಾಡ್ತೀನಿ, ಒಬ್ಬ MLA ಎಷ್ಟು ಕೋಟಿ ಇದ್ದಾನೆ ಅನ್ನೋದು ಕ್ಯಾಶುವಲ್ ಆಗಿ ಗೊತ್ತು. ನರೇಂದ್ರ ಮೋದಿ ಅವರ ಆಸ್ತಿ ನೋಡಿ, ಅದನ್ನು ಬಿಟ್ಟಾಕಿ ಅವ್ರ ಅಮ್ಮ ದೈವಾಧೀನರಾದಾಗ ಅವ್ರ ನಡ್ಕೊಂಡ ರೀತಿ ಇಡೀ ರಾಷ್ಟ್ರಕ್ಕಲ್ಲ ಇಡೀ ವರ್ಲ್ಡಿಗೆ ಅದು ಮಾದರಿ.
ಹೌದು, ಅವರು ಪ್ರಧಾನಿಯಾಗಿ ಮತ್ತೆ ಮಗನಾಗಿ ಕೂಡ ಅವ್ರು ಎರಡು ಕೆಲಸನೂ ಮಾಡಿದ್ರು.
ಒಬ್ಬ MLA ಅವ್ರ ತಂದೆ ತಾಯಿ ಯಾರು ಆದ್ರೆ ನೋಡಿ ಅವತ್ತು ಇಡೀ ಡಿಸ್ಟಿಕ್ ಇದ್ ಮಾಡ್ತಾರೆ.
ಹೌದು.
ಅವ್ರು ನಡ್ಕೊಂಡ ರೀತಿ, ಅವ್ರು ಇರೋ ಸರಳ ವ್ಯಕ್ತಿತ್ವ, ಅವ್ರು ಇರೋದನ್ನ ಪ್ರತಿಯೊಬ್ಬ ಜನನು ಮೈಗೂಡಿಸ್ಕೊಂಡ್ರೆ ಅವರು ನಾಗರಿಕ. ಆಮೇಲೆ ನಮ್ಮ ದೇಶನ ಇವತ್ತು ಯಾವ ಮಟ್ಟಕ್ಕೆ ತಂದಿದ್ದಾರೆ. ನನ್ಗೆ ಹೆಚ್ಚು ಕಮ್ಮಿ ನನ್ನ ಕ್ಲೋಸ್ ಫ್ರೆಂಡ್ಸ್ ಒಂದು 40 ಜನ ಬೇರೆ ಸ್ಟೇಟಲ್ಲಿ, ಬೇರೆ ಕಂಟ್ರಿಯಲ್ಲಿ ಇದ್ದಾರೆ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಇಂಡಿಯಾ ಅಂದ್ರೆ ಇವತ್ತು ಯಾವ ಮಟ್ಟಕ್ಕಿದೆ, ಎಲ್ಲರೂ ಮತ್ತೆ ವಾಪಸ್ ಬರೋದಕ್ಕೆ ಅಷ್ಟೊಂದು ಕೆಲಸ ಅಭಿವೃದ್ಧಿ ಮಾಡ್ತಾವ್ರೆ, ಸ್ಟಾರ್ಟ್ ಮಾಡಿದ್ದಾರೆ, ತುಂಬಾ ಒಳ್ಳೇದ್ ಮಾಡ್ತಿದ್ದಾರೆ. ನರೇಂದ್ರ ಮೋದಿ ಕೆ, ನರೇಂದ್ರ ಮೋದಿ ಕೆ, ಮುಂದಿನ ಪ್ರಧಾನಿ ನರೇಂದ್ರ ಮೋದಿ ಕೆ.
ಧನ್ಯವಾದ.
ಧನ್ಯವಾದ.
ದತ್ತಪೀಠಕ್ಕೆ ದರ್ಶನಕ್ಕಂತ ಇದೇ ಫಸ್ಟ್ ಬಂದಿದ್ವಿ.
ಗೆ
ದತ್ತಪೀಠ ಅದು ದರ್ಶನ ಬಹಳ ಅದ್ಭುತವಾಗಾಯ್ತು.
ಹಾಂ
ದರ್ಶನ ಮಾಡಿ ಹೊರಗೆ ಬರ್ಬೇಕಾದ್ರೆ ರಾಮಾಯಣ, ಮಹಾಭಾರತ, ಭಗವದ್ಗೀತೆ, ಕೃಷ್ಣದ್ದು ಎಲ್ಲ ಬುಕ್ಕು ಪ್ರಚಾರಕ್ಕೆ ಮತ್ತೆ ಮಾರಾಟಕ್ಕೆ ಇಟ್ಟಿದ್ರು.
ಹಾಂ ಹಾಂ ಹಾಂ
ಅದು ಪ್ರಚಾರ ಮಾರಾಟ ಅಂತ ಹೇಳ್ಬಾರ್ದು, ಧರ್ಮ ಪ್ರಚಾರ ಅಂತ ಅನ್ನಿಸ್ತು ನನಗೆ.
ಹಾಂ ಹಾಂ
ಹಾಗಾಗಿ ಏನ್ ಮಾಡಿದೆ, ದುಡ್ಡು ಎಲ್ಲೆಲ್ಲೋ ಕಳಿತೀವಿ, ಧರ್ಮ ಪ್ರಚಾರಕ್ಕೋಸ್ಕರ ನಾವೇನ್ ಮಾಡಿದ್ವಿ, ದೇಶದ ಧರ್ಮ ಉಳಿಸ್ಬೇಕು ಮತ್ತೆ ಮುಂದೆ ಬೆಳೆಸ್ಬೇಕು ಅನ್ನೋ ಉದ್ದೇಶದಿಂದ ನನ್ನ ಹತ್ರ ಭಗವದ್ಗೀತೆ ಇತ್ತು.
ಹಾಂ ಹ್ಞೂ ಹ್ಞೂ ಹ್ಞೂ
ರಾಮಾಯಣ ನನ್ನ ಸ್ವಂತ ಖುಷಿಯಿಂದ ತಗೊಂಡಿರೋದು.
ಭಾಳ ಸಂತೋಷ ಸರ್.
ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ನಮ್ಮದು ನಮ್ಮದು
ದತ್ತಪೀಠ ನಮ್ಮದು,
ನಮ್ಮದು ನಮ್ಮದು
ದತ್ತಪೀಠ ನಮ್ಮದು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ.
ಕಟ್ಟಿದೆವು ಕಟ್ಟಿದೆವು
ರಾಮ ಮಂದಿರ ಕಟ್ಟಿದೆವು,
ಕಟ್ಟಿದೆವು ಕಟ್ಟಿದೆವು
ರಾಮ ಮಂದಿರ ಕಟ್ಟಿದೆವು,
ಕಟ್ಟಿದೆವು ಕಟ್ಟಿದೆವು
ರಾಮ ಮಂದಿರ ಕಟ್ಟಿದೆವು.
ರಾಮನ ಪಾದದ ಮೇಲಾಣೆ, ಮಂದಿರವಲ್ಲೇ ಕಟ್ಟಿದೆವು.
ರಾಮನ ಪಾದದ ಮೇಲಾಣೆ ಮಂದಿರ ಅಲ್ಲೇ ಕಟ್ಟಿದೆವು.
ರಾಮನ ಪಾದದ ಮೇಲಾಣೆ,
ಮಂದಿರವಲ್ಲೇ ಕಟ್ಟಿದೆವು.
ರಾಮನ ಪಾದದ ಮೇಲಾಣೆ,
ಮಂದಿರ ಅಲ್ಲೇ ಕಟ್ಟಿದೆವು.
ಪಾದದ ಮೇಲಾಣೆ,
ಮಂದಿರ ಅಲ್ಲೇ ಕಟ್ಟಿದೆವು.
ರಾಮನ ಪಾದದ ಮೇಲಾಣೆ.
ಮಂದಿರ ಅಲ್ಲೇ ಕಟ್ಟಿದೆವು.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ಜೈ ಜೈ ಮಾತರಂ, ಮಾತರಂ, ಮಾತರಂ.
ಒಂದೇ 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 ಎಲ್ಲೇ ಬರಲಿ ರಾಷ್ಟ್ರ ಧ್ವಜವು,
ಒಗ್ಗಟ್ಟಿರಲಿ, ಹಾರುತ್ತಲಿರಲಿ,
ಹಾರುತ್ತಲಿರಲಿ.
ಭಾರತ ಧ್ವಜವು, ಭಾರತ ಧ್ವಜವು.
ಹಾರುತ್ತಲಿರಲಿ, ಹಾರುತ್ತಲಿರಲಿ.
ನರೇಂದ್ರ ಮೋದಿ ಆಗೆ ಬಡೆ,
हम तुम्हारे साथ हैं,
ನರೇಂದ್ರ ಮೋದಿ ಆಗೆ ಬಡೆ,
हम तुम्हारे साथ हैं,
ನರೇಂದ್ರ ಮೋದಿ ಆಗೆ ಬಡೆ.
हम तुम्हारे साथ हैं।
ಗೆಲ್ತಾರಣ್ಣ ಗೆಲ್ತಾರೆ,
ನರೇಂದ್ರ ಮೋದಿ ಗೆಲ್ತಾರೆ,
ಗೆಲ್ತಾರಣ್ಣ ಗೆಲ್ತಾರೆ,
ನರೇಂದ್ರ ಮೋದಿ ಗೆಲ್ತಾರೆ,
ಗೆಲ್ತಾರಣ್ಣ ಗೆಲ್ತಾರೆ,
ನರೇಂದ್ರ ಮೋದಿ ಗೆಲ್ತಾರೆ.
ಗೆಲ್ಬೇಕಣ್ಣ ಗೆಲ್ಬೇಕು,
ನರೇಂದ್ರ ಮೋದಿ ಗೆಲ್ಬೇಕು,
ಗೆಲ್ಬೇಕಣ್ಣ ಗೆಲ್ಬೇಕು,
ನರೇಂದ್ರ ಮೋದಿ ಗೆಲ್ಬೇಕು.
ಗೆಲ್ಸ್ತೀವಣ್ಣ ಗೆಲ್ಸ್ತೀವಿ,
ನರೇಂದ್ರ ಮೋದಿ ಗೆಲ್ತೀವಿ,
ಗೆಲ್ಸ್ತೀವಣ್ಣ ಗೆಲ್ಸ್ತೀವಿ,
ನರೇಂದ್ರ ಮೋದಿ ಗೆಲ್ತೀವಿ,
ಗೆಲ್ಸ್ತೀವಣ್ಣ ಗೆಲ್ಸ್ತೀವಿ.
ನರೇಂದ್ರ ಮೋದಿ ಗೆಲ್ತೀವಿ.
ಭಾರತ್ ಮಾತಾ ಕಿ.
ಜೈ!
ಗೆಲ್ಬೇಕಣ್ಣ ಗೆಲ್ಬೇಕು,
ನರೇಂದ್ರ ಮೋದಿ ಗೆಲ್ಬೇಕು,
ಯಾತಕ್ಕಾಗಿ ಗೆಲ್ಬೇಕು,
ದೇಶಕ್ಕಾಗಿ ಗೆಲ್ಬೇಕು,
ಯಾತಕ್ಕಾಗಿ ಗೆಲ್ಬೇಕು,
ದೇಶಕ್ಕಾಗಿ ಗೆಲ್ಬೇಕು,
ಯಾತಕ್ಕಾಗಿ ಗೆಲ್ಬೇಕು.
ದೇಶಕ್ಕಾಗಿ ಗೆಲ್ಬೇಕು.
ಭಾರತ್ ಮಾತಾ ಕಿ.
ಜೈ!
ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ.
ಬನ್ನಿ.
ವಂದೇ ವಂದೇ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜಮ್ಮು ಮತ್ತು ಕಾಶ್ಮೀರ
ಮಾತರಂ, ಮಾತರಂ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಭಾರತ ಮಾತೆ ಸಿಂಧೂರ,
ಜಮ್ಮು ಮತ್ತು ಕಾಶ್ಮೀರ
ಭಾರತ ಮಾತೆ ಸಿಂಧೂರ.
ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಒಂದೇ ಒಂದೇ ಒಂದೇ.
ಮಾತರಂ, ಮಾತರಂ, ಮಾತರಂ.